ಕಾರ್ಯಕ್ರಮಕ್ಕೆ ತಾವೆಲ್ಲರಿಗೂ ಮೆರುಗು ಕೊಟ್ಟು ಅದ್ಭುತವಾಗಿ ಸ್ಪಂದಿಸಿದ್ದೀರಾ. ತಮಗೆಲ್ಲರಿಗೂ ಅಭಿನಂದನೆಗಳು, ವಂದನೆಗಳು. Thank you sir. ಹೀಗೆ ಹೀಗೆ ನಮಗೆ ಎನ್ಕರೇಜ್ ಮಾಡ್ತಾ ಇರಿ, ನಾವು ನಡೆಸ್ತಾ ಇರ್ತೀವಿ ಪ್ರೋಗ್ರಾಮು ನಿಜವಾಗ್ಲೂ ಕೇಳಿ. ಹಾಗೆ ಇವತ್ತು ಇವತ್ತಿನ ವಿಶೇಷ ಏನಪ್ಪ ಅಂದರೆ, ಒಬ್ರಿಗಿಂತ ಒಬ್ಬರು ತುಂಬ ಚೆನ್ನಾಗಿ ಹಾಡಿದ್ದಾರೆ. ನಿಜವಾಗ್ಲೂ ನಮ್ಗೆ ಟಯರ್ಡ್ ಆಗ್ಬಿಡ್ತಾ ಇತ್ತು ಇಷ್ಟೊತ್ತಲ್ಲಿ ಕೇಳಿ ಕೇಳಿ ಬೇಜಾರು. ಇವತ್ತು ಏನೂ ಆಗಲೇ ಇಲ್ಲ, ಒಂದು ಮ್ಯಾಜಿಕ್ಕು ನಮ್ಮ ರಾಮಣ್ಣ ಅವ್ರದ್ದು. All credits goes to him. ಯಾಕೆ ಅಂದ್ರೆ ನೋಡಿ, ಸುತ್ಕೊಂಡು ಎಲ್ಲೆಲ್ಲ ಉಟ್ಕೊಂಡು ಬರ್ತಾರಲ್ಲ, ಬರೋ ಬೈಕೊಂಡು ಬರ್ತಾರೆ, ಎಲ್ಲೆಲ್ಲೋ ಮಾಡಿಬಿಟ್ಟಿದ್ದಾರೆ. ನನ್ಗೆ ಹೇಳಿದ್ರು, ಸರ್ ಎಲ್ಲೆಲ್ಲ ಮಾಡಿ ಸರ್, ಇನ್ನೊಂದ್ಸಲಿ ಬರಲ್ಲ ಸರ್ ಅಂದ್ರು. ಒಂದ್ಸರಿ ಮೈಕ್ ಇಟ್ಕೊಂಡು ಹಾಡಿದ ತಕ್ಷಣ ಖುಷಿಯಾಗಿ ಹೋಗ್ಬಿಡ್ತಾರೆ, ಇನ್ನೊಂದ್ಸಲಿ ಇನ್ನೊಂದ್ಸಲಿ ಹಾಡ್ತಾ ಇರ್ತಾರೆ. ಅದು ಎಲ್ಲ ಕ್ರೆಡಿಟ್ ಅವ್ರಿಗೆ ಹೋಗುತ್ತೆ. ತುಂಬಾ ಚೆನ್ನಾಗಿದೆ ಮ್ಯೂಸಿಕ್ ಎಲ್ಲ ಸಿಸ್ಟಮ್ ಎಲ್ಲ. ಮತ್ತೆ ಇನ್ನೊಂದು, ನಾವೊಂದು ಟಕೀಲಾ ಅಂತ ಒಂದು ಆಲ್ಬಮ್ ಸಾಂಗ್ ಮಾಡ್ತಾ ಇದೀವಿ, ವಿಡಿಯೋ ಸಾಂಗ್. ಅದರ ವಿಶೇಷ ಏನಪ್ಪಾ ಅಂದ್ರೆ, ಎಲ್ಲ ನಮ್ಮಲ್ಲಿ ಯಾರಿದ್ದಾರೆ ನಮ್ಮ ಕಲೆಗಾರರು ಅವ್ರದ್ದು ಮಾತ್ರ, ಬೇರೆ ಯಾರನ್ನೂ ತಗೊಂಡಿಲ್ಲ ನಾನು. ನಮ್ಮ ಐವರಣ್ಣವ್ರು ಇದ್ದಾರೆ ಅದರಲ್ಲಿ. ಅದು ಡ್ಯಾನ್ಸ್ ಎಲ್ಲ ಇದೆ ಫುಲ್ಲು, ಸಿನಿಮಾ ಥರನೇ ಇರುತ್ತೆ, ಡಿಟ್ಟೋ ಸಿನಿಮಾ ಸಾಂಗ್ ಹೆಂಗಿರುತ್ತೆ ಅದೇ ಥರ ಇರುತ್ತೆ. ಅದಕ್ಕೆ ಸಾಹಿತ್ಯ ನಾನೇ ಬರೆದಿರೋದು, ಕಂಪೋಸಿಂಗ್ ಎಲ್ಲ ನಾವೇ ಮಾಡಿರೋದು, ಹಾಡಿರೋದು ನಾನೇ ಹಾಡಿರ್ತೀನಿ ಅದು. ಮತ್ತೆ ನಮ್ಮ ಮುಖ ಭೂಮಿಕೆಯಲ್ಲಿ ನಮ್ಮ ಐವರಣ್ಣವರು ಇದ್ದಾರೆ, ಮತ್ತೆ ಡ್ಯಾನ್ಸರ್ ಆನಂದ್ ಇದ್ದಾರೆ, ಟಗರು ಸುರೇಶು, ರವಿಚಂದ್ರ, ಮತ್ತೆ ಒಂದು ಪಾತ್ರದಲ್ಲಿ ತುಂಬಾ ಉನ್ನತ ಪಾತ್ರದಲ್ಲಿ ನಮ್ಮ ಡಾಕ್ಟರ್ ಹಿರೇಗೌಡರು ಸರ್ ಇದ್ದಾರೆ. ಆಮೇಲೆ ನಮ್ಮ ಮಿತ್ರರಾದ ಎ ಎಸ್ ಎ ಇದ್ದಾರೆ ಬಸವೇಶ್ವರ ನಗರದಲ್ಲಿ, ಅವ್ರದ್ದು ಒಂದು ಪಾತ್ರ ಇದೆ, ವೆಂಕಟೇಶ್ ಅವ್ರದ್ದು. ಹೀಗೆ ಆ ಎಲ್ಲರದ್ದು ಇದೆ, ಅವ್ರದ್ದು ಒಂದು ಪಾತ್ರ ಇದೆ. ಮೇಡಮ್ ಅದಕ್ಕೆ ನಮ್ಗೆ ಸ್ಫೂರ್ತಿಯಾಗಿರ್ತಾರೆ. ಅವರೆಲ್ಲ ಸ್ಪಂದನೆ ಮಾಡಲಿಲ್ಲ ಅಂದ್ರೆ ನಾವೇನು ಮಾಡಕ್ ಸಾಧ್ಯನೇ ಇಲ್ವಲ್ಲ, ಆಗತ್ತಾ ಸರ್?
ಖಂಡಿತ ಆಗಲ್ಲ.
ಇಲ್ಲ ಇಲ್ಲ, ಅವ್ರು ಎಲ್ಲದಕ್ಕೂ ನಮ್ಗೆ ಸ್ಫೂರ್ತಿ ಇದೆ, ಅವರೆಲ್ಲ ನಮ್ಗೆ ಕೋಪರೇಷನ್ ಮಾಡೋದಕ್ಕೋಸ್ಕರ ನಾವು ಇದೆಲ್ಲ ಮಾಡೋಕ್ಕಾಗತ್ತೆ. ಇಲ್ಲ ಅಂದ್ರೆ ನಾವು ಏನೂ ಮಾಡೋಕ್ಕಾಗೋದೇ ಇಲ್ಲ. ಅದಕ್ಕೆ ನಾವು ಅವ್ರಿಗೆ ಅಭಿನಂದನೆಗಳು ಸಲ್ಲಿಸಲೇಬೇಕು. Thank you, thank you for all your encouragement, discouragement. ಪಾಪ ಅವ್ರು ಏನು ಮಾಡೋದಿಲ್ಲ ಅವರು. ಓಕೆ, thank you. ತುಂಬ ಚೆನ್ನಾಗಿ ಸರ್ ಪ್ರೋಗ್ರಾಮು.
ಸೊ ಎಲ್ಲರಿಗೂ ನಂದು ಒಂದು ಮಾತು ಹೇಳ್ತಾ ಇದ್ದೀನಿ, ಆಗಸ್ಟ್ ಫಿಫ್ಟೀನ್ತ್ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ, ಸೊ ನಂದು ಮಹಿಳಾ ಜಾಗೃತಿ ಹಕ್ಕು ಅಂತ ಒಂದು ಪೇಪರ್ ಬಿಡುಗಡೆ ಆಗ್ತಾ ಇದೆ. ಹತ್ತು ವರ್ಷದಿಂದ ನಡೀತಾ ಇತ್ತು. ಹೇಗೆ ನಾನೇ ತಗೊಂಡು ಅದು ನಡೆಸ್ಬೇಕು ಅಂತ ನಾನು ಯಾಕೆ ಯಾಕಂದ್ರೆ ಮಹಿಳೆಗಳಿಗೋಸ್ಕರನೇ ಹೋರಾಟ ಮಾಡ್ತಾ ಇರೋ ಒಂದು ಹೆಣ್ಣು. ಸೋಲು ಎಲ್ಲಿದೆ ಅಂತಂದ್ರೆ ನಾನೇ ನೋಡ್ಬಿಟ್ಟಿದ್ದೀನಿ. ಸೊ ಗೆಲುವು ಸಿಕ್ಕಲ್ಲ, ಆದ್ರೂ ಹೋರಾಟ ಮಾಡ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಸಿಕ್ಕೇ ಸಿಗತ್ತೆ, ಲೇಟಾಗಿ ಸಿಗತ್ತೆ, ಆದ್ರೆ ಭಗವಂತ ನಮ್ ಜೊತೆಲಿ ಇದ್ದಾನೆ ಅನ್ನೋದಕ್ಕೆ ಆ ಒಂದು ಎವಿಡೆನ್ಸ್ಗೋಸ್ಕರ ಈ ಪೇಪರ್ ನಾನು ಬಿಡುಗಡೆ ಮಾಡ್ತಾ ಇದ್ದೀನಿ. ಸೊ ಆ ದಿನ ಒಂದು ಹನ್ನೊಂದರಿಂದ ಮೂರು ಗಂಟೆ ಇನ್ವಿಟೇಷನ್ ನಮ್ಮ ಹಸ್ಬೆಂಡ್ ಕಳಿಸ್ಕೊಡ್ತಾರೆ. ಸೊ ಬನ್ನಿ, ಅಟೆಂಡ್ ಮಾಡಿ. ಬಿಡುಗಡೆ. ಇನ್ನೊಂದು ಎನ್ ಜಿ ಒ ಬೇರೆ ಓಪನ್ ಮಾಡ್ತಾ ಇದ್ದೀವಿ, ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸೇವಾ ಫೌಂಡೇಶನ್ ಅಂತ. ಸೊ ಹಾಗಾಗಿ ಹನ್ನೊಂದರಿಂದ ಮೂರು ಗಂಟೆ ಪ್ರೋಗ್ರಾಮ್ ಇರುತ್ತೆ ಆಡಿಟೋರಿಯಂ ಅಲ್ಲಿ. ಆಡೋದಕ್ಕೂ ಫ್ರೀ ಇರುತ್ತೆ ಅದು. ಸೊ ಆ ಟೈಮಲ್ಲಿ ಬೇಕಾದ್ರೆ ಹಾಡ್ಬೋದು.
ಎಲ್ಲಿ ಅಂತ ಹೇಳ್ಬೇಕಲ್ಲ, ಎಲ್ಲಿ ಎಲ್ಲಿ?
ಅದು ಇನ್ವಿಟೇಷನ್ ಕಳಿಸಿರಿ ಬಸವೇಶ್ವರ ನಗರ, ಬಸವೇಶ್ವರ ನಗರದಲ್ಲೇ.
ಇಲ್ಲ, ಇನ್ವಿಟೇಷನ್ ಕಳಿಸ್ತಾರೆ ನಮ್ಮ ಇದಕ್ಕೆ ಹಾಕೋಣ.
ಸೊ ಹಾಗಾಗಿ ನೀವೆಲ್ಲ ಬಂದು ಪಾರ್ಟಿಸಿಪೇಟ್ ಮಾಡ್ಬೋದು.
ನಿಮ್ಮ ಮಾತಿನ ಗತ್ತು, ಗೈರತ್ತು, ಗಂಭೀರ ನೋಡಿದ್ರೆ ಈಗಲೇ ಭಯ ಆಗ್ತಾ ಇದೆ. ಆ ಪೇಪರ್ ನೋಡಿದ್ರೆ ಏನ್ ಕೊಡ್ಬೋದು ಅಂತ ಹೇಳಿ.
Sir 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 sir
ನಾವು ಎಲ್ಲಿ ಓಡೋಗ್ಬೇಕು ಗೊತ್ತಾಗ್ತಾ ಇಲ್ಲ ಪುರುಷರು. ಆ ಆ ಒಂದು ಸ್ಟೈಲಲ್ಲಿ ಇತ್ತು ನೀವು ಹೇಳಿದ್ದು. ನೀವು ಹೇಳ್ತಾ ಇದ್ದೀರೋ, ನಮ್ಮನ್ನ ನಮ್ಮನ್ನ ಗದರ್ತಾ ಇದ್ದೀರೋ ಗೊತ್ತಾಗಿಲ್ಲ.
sir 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 ಕೇಳಿ ಸರ್, ಇಲ್ಲಿ ಧೈರ್ಯ, ಗತ್ತು, ಗಮ್ಮತ್ತು ನಮ್ಮ ಡಾಕ್ಟರ್ ರಮೇಶ್ ಶೆಟ್ಟಿ, ಸಾರಿ ರಮೇಶ್ ಶೆಟ್ಟಿ ಅವರ ಸ್ವತ್ತು, ಅದೇ ಅವರ ಆಸ್ತಿ.
ಈಗಲೇ ಭಯ ಹುಟ್ಟಿಸ್ತಾ ಇದ್ದೀರಾ.
ಇನ್ನೊಂದು, ನೀವು ಒಂದ್ ಕೊಟ್ಟಿದ್ದಾರೆ ಆಧಾರ್ ಕಾರ್ಡ್, ಇನ್ನೊಂದು ಕೊಡ್ತಾರೆ ಅಂತ.
ಹಂಗೆ.
ಆಧಾರ್ ಕಾರ್ಡ ಎರಡೆರಡು.